ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ತೋರಿಸ್ತಾ ಇರೋ ಗಿಡ ಬಂದ್ಬಿಟ್ಟು ಸರ್ವಸಿದ್ಧಿ ಗಿಡ ಅಂತ ಕರೀತಾರೆ ಇದನ್ನು. ಹಾಗೆ ಸರ್ವ ಶುದ್ಧಿ ಗಿಡ ಅಂತ ಕೂಡ ಕರೀತಾರೆ. ನಾನು ನರ್ಸರಿಗೆ ಹೋದಾಗ ನನಗೊಂದು ವಿಶೇಷವಾಗಿ ಕಂಡಂತಹ ಗಿಡ ಇದು. ಇದರ ಹೆಸರು ಏನು ಅಂತ ಕೇಳಿದೆ. ಆಗ ಅವರು ಅದು ಹೇಳಿದರು ಸರ್ವಸಿದ್ಧಿ ಗಿಡ ಅಂತ ಹೇಳಿ. ಏನಕ್ಕೆ ಇದನ್ನು ಹಾಕೋದು ಅಂತ ಕೇಳಿದೆ. ಇದರಲ್ಲಿ ಹೂ ಬರುತ್ತಾ ಹಣ್ಣು ಬರುತ್ತಾ ಏನು ಅಂತ ನನಗಿದ್ರ ಬಗ್ಗೆ ಗೊತ್ತಿರಲಿಲ್ಲ, ಹಾಗಾಗಿ ಕೇಳಿದೆ. ಇಲ್ಲ ಮೇಡಮ್, ಇದೊಂದು ವಾಸ್ತು ಪ್ಲ್ಯಾಂಟು, ಇದನ್ನು ಮನೇಲಿ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಒಳ್ಳೆ ಪಾಸಿಟಿವ್ ವೈಬ್ ಇರುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ತೊಂದರೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಯಾರೆಲ್ಲ ದುಡ್ಡು ಕೊಡಬೇಕು ಅಂತ ಸರಿಯಾದ ಟೈಮಿಗೆ ಕೊಡ್ತಾ ಇರಲ್ಲ ಅಂಥವ್ರು ಈ ಗಿಡ ಹಾಕಿ ಇದನ್ನು ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ. ಹಾಗಾಗಿ ತುಂಬ ಜನ ಈ ಗಿಡನ ತೊಗೊಂಡೋಗ್ತಾರೆ ಅಂತ ಹೇಳಿದ್ರು. ಸರಿ, ಹಾಗಾಗಿ ನಾನು ನೋಡೋಣ, ಮನೆ ಮುಂದೆ ಹಸ್ರಾಗಿರುತ್ತೆ. ಸೊ ನನಗೆ ಇದ್ರ ಮೇಲೆ ಯಾವುದೂ ನಂಬಿಕೆ ಇರಲಿಲ್ಲ. ಆದ್ರೂ ಕೂಡ ಗಿಡ ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಮನೆ ಮುಂದೆ ಹಸ್ರಾಗಿರುತ್ತೆ, ಇರಲಿ ಅಂತ ಹೇಳಿ ಕೊಂಡ್ಕೊಂಡು ಬಂದೆ. ನಾನು ಕೊಂಡ್ಕೊಂಡು ಬಂದು ಸುಮಾರು 3 ತಿಂಗಳಾಯಿತು. ಗಿಡನ ನಾವು ಎಲ್ಲ ಗಿಡನ ಯಾವ ರೀತಿಯಾಗಿ ಕೇರ್ ಮಾಡ್ತೀನಿ ಅದೇ ರೀತಿಯಾಗಿ ನಾನು ಗಿಡನ ನೋಡ್ಕೊತಾ ಇದ್ದೆ. 3 ತಿಂಗಳಾದಮೇಲೆ ನನಗೇನೋ ಒಂಥರ ಕ್ಯೂರಿಯಾಸಿಟಿ ಇತ್ತು. ಸರಿ ಅಂತ ಹೇಳಿ ನಾನು ಒಂದು 3 ಕೆಲಸಗಳಿಗೆ ಹೋಗಬೇಕಾಗಿತ್ತು ವಿಶೇಷವಾಗಿ. ಆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಈ ಗಿಡನ ನೋಡಿ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದೆ. ಸೊ ಆಗ ನನಗೆ ನಾನು ಅಂದ್ಕೊಂಡಂತಹ ಕೆಲಸಗಳು ಸಕ್ಸಸ್ ಆಯಿತು. ಆಗ ಎಲ್ಲೋ ಒಂದು ಕಡೆ ಸ್ವಲ್ಪ ನಂಬಿಕೆ ಕೂಡ ಬಂತು. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಗಿಡ ಬಂದ್ಬಿಟ್ಟು ಸರ್ವಸಿದ್ಧಿ ಗಿಡ. ಅಂದರೆ ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾದ್ರೂ ಕೂಡ ಇದನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹೋಗೋದ್ರಿಂದ ಒಂದು ಪಾಸಿಟಿವ್ ವೈಬ್ ಇರುತ್ತೆ, ನಾವು ಅಂದ್ಕೊಂಡಂತಹ ಕೆಲಸಗಳು ಸಕ್ಸಸ್ ಆಗುತ್ತೆ ಅನ್ನೋದೊಂದು ನಂಬಿಕೆ ನನಗೆ ಕೂಡ ಆಯಿತು. ಅದ್ರ ಜೊತೆಗೆ ಇದನ್ನು ಇನ್ನು ಸರ್ವ ಶುದ್ಧಿ ಗಿಡ ಅಂತ ಏನು ಕರೀತಾರೆ ಅಂತಂದರೆ, ಇದು ಒಂದು ಗಾಳಿಯಲ್ಲಿ ಇರುವಂತಹ ವಿಷಕಾರಿ ಅಂಶಗಳನ್ನು ಇದು ಹೀರ್ಕೊಂಡು ಒಳ್ಳೆ ಆಕ್ಸಿಜನ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಇದನ್ನು ಸರ್ವಶುದ್ಧಿ ಗಿಡ ಅಂತ ಕೂಡ ಕರೀತಾರೆ. ಹಾಗೆ ಇದು ಒಂದು ಮೆಡಿಸಿನಲ್ ಪ್ಲ್ಯಾಂಟ್ ಆಗಿರೋದ್ರಿಂದ ನಾವು ಮನೆ ಕ್ಲೀನ್ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಉಪ್ಪು ಹಾಕಿ ಇಲ್ಲ ಅರಿಶಿನ ಹಾಕಿ ನೆಲ ಒರೆಸ್ತೀವಿ, ಅದೇ ಥರ ಈ ಗಿಡದ ಎಲೆಗಳ ರಸನ ಒಂದೆರಡನೇ ಹಾಕಿ ನೆಲ ಒರೆಸೋದ್ರಿಂದ ಮನೆ ಕೂಡ ಶುದ್ಧವಾಗುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಇದನ್ನು ನಾವು ಸರ್ವಶುದ್ಧಿ ಗಿಡ ಅಂತ ಕೂಡ ಕರಿತೀವಿ. ಜೊತೆಗೆ ಈ ಗಿಡ ನೋಡೋಣ, ತುಂಬಾ ಚೆನ್ನಾಗಿ ಕೇರ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾವು ಯಾವ ರೀತಿಯಾಗಿ ಇದನ್ನು ಕೇರ್ ಮಾಡಬೇಕು ಅನ್ನೋದು ಬಂದಾಗ, ಇದನ್ನು ನಾವು ತೀರಾ ಬಿಸಿಲಲ್ಲಿ, ಅಂದರೆ ಯಾವಾಗಲೂ ಬಿಸಿಲು ಬಿಡೋ ಅಂತಹ ಜಾಗದಲ್ಲಿಟ್ಟರೆ ಎಲೆಗಳು ಒಣಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ದಿನಕ್ಕೆ 2ರಿಂದ 3 ಗಂಟೆ ಬಿಸಿಲು ಬರೋವಂತಹ ಜಾಗದಲ್ಲಿ ಇದನ್ನು ಇಟ್ಟು ದಿನನಿತ್ಯ ನೀರು ಹಾಕಿದರೆ ಸಾಕು ಬೇಸಿಗೆಯಲ್ಲಿ. ಇಲ್ಲ ಮಳೆಗಾಲ ಚಳಿಗಾಲ ಅಂದಾಗ ದಿನ ಬಿಟ್ಟು ದಿನ ನೀರು ಹಾಕಿದರೂ ಕೂಡ ಯಾವಾಗಲೂ ಹಸಿರಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಮ್ಮನೆ ಮುಂದೆ ನಾನು ತುಳಸಿ ಗಿಡದಲ್ಲಿ ಪಕ್ಕ ಇದನ್ನು ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಅಂತ ಬಂದರೆ, ಇದಕ್ಕೆ ನಾವು ಗೊಬ್ಬರ ಹಾಕಬೇಕು ಅಂದಾಗ 3 ತಿಂಗಳಿಗೆ ಒಂದ್ಸಲಿ ಸ್ವಲ್ಪ ಪ್ರಮಾಣದ ಗೊಬ್ಬರ ಹಾಕಿದರೂ ಸಾಕು, ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಪ್ರೊಪಗೇಷನ್ ಅಂತ ಬಂದಾಗ ಇದ್ರ ಬಲ್ದಂತಹ ಕಡ್ಡಿನ ಕಟ್ ಮಾಡಿ ಇನ್ನೊಂದು ಪಾಟಿಗೆ ಹಾಕೋದ್ರಿಂದ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಇದನ್ನೇ ಹೋಲೋ ಅಂತಹ ಸಾಕಷ್ಟು ಗಿಡಗಳು ನಮಗೆ ಬೇರೆ ಕಡೆ ನೋಡೋಕ್ಕೆ ಸಿಗುತ್ತೆ.
ಅದು ಈ ಗದ್ದೆ ಹೊಲದ ಬದಿನಲ್ಲೆಲ್ಲ ಚೆನ್ನಾಗಿ ಬೆಳೆದಿರುತ್ತೆ. ಅದು ಇದೇ ಥರ ಇರುತ್ತೆ ನೋಡೋಕ್ಕೆ, ಆದರೆ ಅದೇ ಬೇರೆ ಆಗುತ್ತೆ, ಇದೇ ಬೇರೆ ಆಗುತ್ತೆ. ಜೊತೆಗೆ ಅದನ್ನು ಕಾಡು ಶುಂಠಿ ಅಂತ ಕೂಡ ಕರೀತಾರೆ. ಹಾಗಾಗಿ ನಾವು ಯಾವುದೇ ಗಿಡನ ನಾವು ಫಸ್ಟ್ ತೊಗೊಬಂದು ಹಾಕಬೇಕು ಹೊರಗಡೆಯಿಂದ ಅಂದಾಗ ನೋಡಿಕೊಂಡು ಕ್ಲೀನಾಗಿ ಕನ್ಫರ್ಮ್ ಮಾಡಿಕೊಂಡು ಇದೇ ಗಿಡನ ಅಂತ ತೊಗೊಬಂದು ಹಾಕಬೇಕಾಗುತ್ತೆ. ಇಲ್ಲ ನಮಗೆ ಬೇಡ ಅನ್ನೋರು ಹೊರಗಡೆ ತೊಗೊಬರಲ್ಲ, ನಾವು ನರ್ಸರಿಲೇ ಹೋಗಿ ತೊಗೊಬರ್ತೀವಿ ಅಂದರೆ ಖಂಡಿತವಾಗಲೂ ಒಳ್ಳೆ ಗಿಡ ಸಿಗುತ್ತೆ. ನರ್ಸರಿಲಿ ತೊಗೊಬಂದು ಹಾಕಿ ಚೆನ್ನಾಗಿರುತ್ತೆ ಗಿಡ, ಗಿಡ ಕೂಡ ಚೆನ್ನಾಗಿ ಬರುತ್ತೆ ಕೂಡ ಹೌದು. ಹಾಗೆ ಯಾರು ಪರಿಚಯದವರು ಕೊಟ್ಟರೆ ಕೂಡ ತೊಗೊಬಂದು ಹಾಕ್ಬೋದು. ಸಾಮಾನ್ಯವಾಗಿ ಇದು ವಾಸ್ತು ಪ್ಲ್ಯಾಂಟ್ ಅಂತ ಅಂದಾಗ ಯಾರು ಕೂಡ ಹಿಂದೆ ಮುಂದೆ ನೋಡ್ತಾರೆ. ಸೊ ನೀವು ನರ್ಸರಿಯಲ್ಲಿ 100-150 ರೂಪಾಯಿಗೆಲ್ಲ ಗಿಡ ಸಿಗುತ್ತೆ, ಆರಾಮಾಗಿ ತೊಗೊಬಂದು ಹಾಕ್ಕೊಬೋದು. ಸೊ ನನಗೇನೋ ಯೂಸ್ಫುಲ್ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡಿದೆ. ಸೊ ನಿಮಗೂ ಯಾರಾದರೂ ಗಿಡಗಳ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮಗೆ ನಂಬಿಕೆ ಇದ್ದರೆ ಖಂಡಿತವಾಗ್ಲೂ ಈ ಗಿಡನ ತೊಗೊಬಂದು ಹಾಕಿ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ನೀವು ತೊಗೊಬಂದು ಈ ಗಿಡ ಹಾಕಿದ ಮೇಲೆ ಯಾವ ರೀತಿಯಾದಂತಹ ರಿಸಲ್ಟ್ ಇದೆ, ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್.